ಅಲ್ಲ, ನೀನು ತುಂಬ ಹಠವಾದಿ ನೀನು.
Birthday to you. ನನ್ನ ಹೆಂಡತಿ ಸುಮಾ.
ಅಷ್ಟೇ ಗೈಸ್, ದೇವರು ಎಲ್ಲ ಕಡೆ ಇರಲ್ಲ, ಒಬ್ಬರನ್ನ ಸೃಷ್ಟಿ ಮಾಡಿರ್ತಾರೆ, ಅದು ತಾಯಿ ಆಗಿರ್ತಾರೆ ಅಂತ. Hello, good evening, welcome welcome back to my YouTube channel. Guys, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇರೋದು ಈ ವಿಡಿಯೋ, ಈ ವ್ಲಾಗ್ನ. ಓಕೆ, ಏನು ಅಂತ ಅಂದರೆ ಸ್ವಲ್ಪ ಏನೋ ಐಟಮ್ಸ್ ಬೇಕಿತ್ತು, ಸೊ ಡಿಮಾರ್ಟಿಗೆ ಹೋಗೋದಿದೆ. ಆ್ಯಂಡ್ ಆಲ್ಸೋ ಇವತ್ತಿನ ಲಾಗ್ ಅನ್ನೋದಕ್ಕಿಂತ ಈ ಒಂದು ಸಂಡೇ ಮನೆಯೆಲ್ಲ ಕ್ಲೀನ್ ಮಾಡಿದೆ ಆ್ಯಕ್ಚುಲಿ ಇವತ್ತು ಫುಲ್ಲು. ಯಾಕೆ ಅಂತ ಅಂದರೆ ಕೇಳಿದ್ರಿ ಅಲ್ವಾ, ಸೊ ಹೋಮ್ ಟೂರ್ ಬೇಕು ಅಂತ. ಸೊ ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೋಮ್ ಟೂರ್ ಬರುತ್ತೆ. ಓಕೆ, ವೆಯ್ಟ್ ಮಾಡ್ತಾಯಿರಿ. ಸೊ ಅದೇ ಹೋಮ್ ಟೂರ್ಗೆ ನಾನೊಂದು ಫ್ಲಾಸ್ ಒಡೆದೋಗಿತ್ತು, ಸೊ ಹಾಗಾಗಿ ನಾನು ಅದನ್ನು ಕೂಡ ಬೈ ಮಾಡಬೇಕಿತ್ತು. ಸೊ ಅದನ್ನು ತೊಗೊಂಡು ಬಂದು ಅದಾದಮೇಲೆ ನನ್ನ ಒಂದು ಹೋಮ್ ಟೂರ್ ಸ್ಟಾರ್ಟ್ ಮಾಡ್ತೀನಿ. ನನಗೆ ಹೇಗೆ ಅಂತ ಒಂದು ಒಂದು ಪರ್ಫೆಕ್ಷನ್ ಆಫ್ ನಾನು ಈಗ ಒಂದು ಏನೋ ಇಟ್ಕೊಂಡಿರ್ತೀನಿ. ಸೊ ಆ ಪರ್ಫೆಕ್ಷನಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆದ್ರೂ okay, I just ignore that. So for that reason ನಾನು ಈ ನೆಕ್ಸ್ಟ್ ಈ ಲಾಗ್ ನೆಕ್ಸ್ಟ್ ಲಾಗಲ್ಲಿ ನಿಮಗೆ ಹೋಮ್ ಟೂರ್ ಬರುತ್ತೆ. ಓಕೆ, ಇವಾಗ ಡಿಮಾರ್ಟಿಗೆ ಹೋಗೋಣ ಬನ್ನಿ, let's go. ಹ್ಞೂ ಹ್ಞೂ ಹಂಗೆ ಕಾಣಿಸ್ತಿರೋದು ಒಂಥರ. ಈ ಬ್ಲೂಟೂತ್ಗೂ ಇದಕ್ಕೂ ಈ ಪ್ಯಾಂಟ್ಗೂ. ನಾನು ಈ ಸ್ಲಿಪ್ಪರ್ ಹಾಕೊಂಬಂದ್ಬಿಟ್ಟಿದ್ದೀನಿ, ನಂಗೆ ನೋಡೇ ಇಲ್ಲ ನಾನು. ಮಾ ನಾನು ಜಾತ್ರೆ ಥರ ಕಾಣಿಸ್ತಿದ್ದೀನಿ. It's okay, ಒಂದೊಂದು ಸರಿ ಹಂಗೆ ಕಾಣಿಸ್ಬೇಕಂತೆ, ದೃಷ್ಟಿ ಆಗಿರುತ್ತಂತೆ. ಅದಕ್ಕೆ ಒಂದೊಂದು ಸರಿ ಹುಚ್ಚರ ಥರ ಕಾಣಿಸಿದ್ರೆ ದೃಷ್ಟಿ ಎಲ್ಲ ಹೋಗುತ್ತಂತೆ.
Wow!
Guys, ಡಿಮಾರ್ಟಿಗೆ ಹೋದ್ವಿ. ಹೋಗ್ಬಿಟ್ಟು ನಾನೊಂದು ಫ್ಲವರ್ ಪಾಟ್ ತೊಗೋಬೇಕು ಅಂತ ಹೇಳಿದ್ನಲ್ಲ, ಆರ್ಟಿಫಿಷಿಯಲ್ ನನ್ನ ಫ್ಲವರ್ಸ್ ಇತ್ತಲ್ವಾ, ಸೊ ಅದು ಒಡೆದೋಗಿತ್ತು. ಸೊ ಅದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಹೋದೆ, ಸಿಗಲಿಲ್ಲ. ಅಂದರೆ ನಾನು ಚಿನ್ನಿ ಮಣ್ಣಿ ಅಂತ ಹೇಳ್ತಾರಲ್ವ, ಒಟ್ಟು ಏನೋ ಹೇಳ್ತಾರೆ ಅದಕ್ಕೆ, ಮತ್ತು ನಾನು ಮಾತ್ರ ಆ ಥರ ಕರಿತೀನಿ. ಸೊ ಅಂದರೆ ಗ್ಲಾಸ್ ಟೈಪ್ ಒಡೆದೋಗುತ್ತಲ್ವ, ಸೊ ಅದು ಒಡೆದೋಯ್ತು ಆಯಿತಾ. ಸೊ ಅದಕ್ಕೆ ನಾನು ಪ್ಲಾಸ್ಟಿಕ್ ತೊಗೊಂಬರೋಣ ಈ ಸರಿ ಅಂತ ಹೋದೆ. ಬಟ್ ಲಾಸ್ಟ್ ಟೈಮ್ ಇತ್ತು ಗೈಸ್ ಡಿಮಾರ್ಟಲ್ಲಿ, ಇವಾಗ ಇರಲಿಲ್ಲ. ಸೊ ನಾನು ಅದನ್ನ ಬಿಟ್ಟೆ. ಇವಾಗ ನಾನು ಚೆನ್ನಾಗಿ ಕಾಣಿಸ್ತದೆ. ಓಕೆ, ಡಿಮಾರ್ಟಿಗೆ ಹೋಗ್ಬಿಟ್ಟು <laughs> ಏನು ಅಂತಂದರೆ ಇದನ್ನು ತೊಗೊಂಡು ಬಂದೆ ಗೈಸ್. It actually thirty nine, ತುಂಬ ವರ್ತ್ ಇದೆ ಗೈಸ್, ತುಂಬ ಚೆನ್ನಾಗಿದೆ. ಫೋರ್ ಟೈಪ್ ಆಫ್ ಸೈಜಸ್ ಸಿಗುತ್ತೆ ನಿಮಗೆ. ಟೂ ಕಲರ್ಸ್, ಒಂದು ಸ್ಟೀಲು, ಒಂದು ಗೋಲ್ಡ್ ಕಲರ್ ಸಿಗುತ್ತೆ. ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತಪ್ಪ ಇದು, ಅದಕ್ಕೆ ತೊಗೊಂಡ್ಬಿಟ್ಟೆ. ಲಾಸ್ಟ್ ಒಂದು ಪೀಸ್ ಇತ್ತು ಗೈಸ್ ಇದು, ಅದಕ್ಕೆ ತೊಗೊಂಡೆ ಅಷ್ಟೇ. ಇವಾಗ ನಾನು ಚಪಾತಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚಪಾತಿ ಆ್ಯಂಡ್ ಚೌಳಿಕಾಯಿ ಪಲ್ಯ. ನೀವು ಯಾರಿಗೆ ಗೊತ್ತಿದೆ ಚೌಳಿಕಾಯಿ ಪಲ್ಯ ಅಂದರೆ? ಚೌಳಿಕಾಯಿ ಅಂತಾರೆ ನಮ್ಮ ಕಡೆ, ಬೇ ಮತ್ತು ನೀವೆಲ್ಲ ಏನು ಕರಿತೀರ ಅಂತ ಗೊತ್ತಿಲ್ಲ. ಸೊ ಚೌಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಷ್ಟೇ ಗೈಸ್. ಆಮೇಲೆ ಇನ್ನೊಂದು ಹೇಳಬೇಕು ಅಂತಂದರೆ, ಇವತ್ತು ನಮ್ಮ ಮಮ್ಮಿ ಬರ್ಡೇ. ಓಕೆ, ನಮ್ಮ ಮಮ್ಮಿಗೆ ಇವತ್ತಿಗೆ ಫಿಫ್ಟಿ ಫೈವ್ ಇಯರ್ಸ್ ಆಗುತ್ತೆ. ಎಸ್, ಫಿಫ್ಟಿ ಫೈವ್ ಇಯರ್ಸ್ ಆಗುತ್ತೆ ನಮ್ಮ ಮಮ್ಮಿಗೆ. ಸೊ ನಾನು ಬೆಳಗ್ಗೆ ವಿಶ್ ಮಾಡಿದೆ. ಆ್ಯಂಡ್ ಆಲ್ಸೋ ನನ್ನ ಒಂದು ಡೈಲಿ ಲಾಗಲ್ಲಿ ನಾನು ನನ್ನ ಅಮ್ಮನಿಗೆ ಅಂತ ಒಂದು ವಿಡಿಯೋ ಮಾಡಬೇಕು ಅಂತ ನನಗೆ ಅನ್ನಿಸ್ತು ಇವಾಗ. ಸೊ ಹಾಗಾಗಿ ಅಮ್ಮ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Wish you a very very happiest birthday to you. ಇವತ್ತಿನ ದಿನ ಒಳ್ಳೆಯದಾಗಿರಲಿ ಅಂತ, ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನು ಇಷ್ಟು ವರ್ಷ ಈ ಥರ ಬೆಳೆಸಿ ಚೆನ್ನಾಗಿ ನನಗೆ ಸ್ಪೆಷಲಿ ನನಗೆ ತುಂಬಾ ಸಪೋರ್ಟ್ ಮಾಡಿ, ಯಾವುದಕ್ಕಾದ್ರೂ ಹೋಗ್ತೀಯಾ ಅಂತಂದರೆ ಹೋಗು ಮಾಡು ಅಂತ ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟು ಒಂದು ಹೆಜ್ಜೆನೇ ಮುಂದೆ ತೊಗೊಂಡೋಗಿದ್ಯಾ. ಸೊ ಅದಕ್ಕೆ ನಾನು ಏನು ಹೇಳೋಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ಒಂದು thanks ಕೂಡ ನಾನು ನಿನ್ನ ನಿನಗೆ ಹೇಗೆ thanks ಹೇಳೋಕ್ಕಾಗತ್ತೆ, thanks ಕೂಡ ಹೇಳೋಕ್ಕಾಗಲ್ಲ. ಅದೊಂದೇನೋ ಗಾಡ್ ಗಿಫ್ಟ್ ಥರ ಒಂದು, ಅದೇ ಹೇಳ್ತಾರಲ್ವ, ದೇವರು ಎಲ್ಲ ಕಡೆ ಇರಲ್ಲ, ಒಬ್ಬರನ್ನ ಸೃಷ್ಟಿ ಮಾಡಿರ್ತಾರೆ, ಅದು ತಾಯಿ ಆಗಿರ್ತಾರೆ ಅಂತ. ಸೊ ಹಾಗೆ ಸೊ ಇನ್ನು ನಮ್ಮ ಅಮ್ಮನ ಬಗ್ಗೆ ಹೇಳಬೇಕು ಅಂತ ಅಂದರೆ ಗೈಸ್, ಏನು ಅಂದರೆ ಪ್ರತಿ ಒಂದಕ್ಕೂ ನಾನೇನಾದರೂ ಒಂದು ಮಾಡ್ತೀನಿ ಅಂತ ಅಂದರೆ ನಮ್ಮಮ್ಮ ಮಾಡು ನೀನು. ನಂಗೆ ಫಸ್ಟು ಭರತನಾಟ್ಯ, ನಮ್ಮಮ್ಮಂಗೆ ಏನು ಅಂತಂದರೆ ನಾನು ಕಲಿಯದೇ ಇದ್ದಿದ್ದನ್ನು ನಾನು ಸಾಧಿಸಬೇಕು ಅಂತ ಅಂದಿದ್ದನ್ನು ನನ್ನ ಮಗಳ ಮೂಲಕ ನಾನು ನೋಡಬೇಕು ಅನ್ನೋದೊಂದು ಆಸೆ ನಮ್ಮಮ್ಮಂಗೆ. ಸೊ ಹಾಗಾಗಿ ನಮ್ಮಮ್ಮ ನಂಗೆ ಭರತನಾಟ್ಯ ಕಲಿಸಿದ್ರು. ಆಮೇಲೆ ಅದು ಅರ್ಧ ಆಗೋಯ್ತು ಗೈಸ್, ನಾವು ಚಿಕ್ಕವರಿದ್ದಾಗ ಅದು ಕೂಡ ಅರ್ಧ ಆಗೋಯ್ತು. ಯಾಕೆ ಅಂತಂದರೆ ಆವಾಗ ಫೀಸ್ ಎಷ್ಟಿತ್ತು ಅಂದರೆ ಒನ್ ವೀಕಿಗೆ ಫೈವ್ ಹಂಡ್ರೆಡ್ ಇತ್ತು ಫೀಸು. ಅವಾಗಿನ ಅಂತಂದರೆ ನಾವು ಮುಂಚೆ ನಾವು ಹಿರೇಕೆರೂರು ಆ ಕಡೆ ಸೈಡ್ ಇದ್ವು. ವಾ ಸೊ ಅವಾಗೇನೋ ಅನ್ ಅಂದರೆ ಪರಿಸ್ಥಿತಿ ಆವಾಗ ನಮಗೆ ಚೆನ್ನಾಗಿರಲಿಲ್ಲ, ಫೈನಾನ್ಷಿಯಲಿ ಫಿಟ್ಟಾಗಿರಲಿಲ್ಲ ಆವಾಗ. ಸೊ ಒನ್ ವೀಕಿಗೆ ಫೈವ್ ಹಂಡ್ರೆಡು ಅಂತಂದರೆ ನೀವೇ ತಿಳ್ಕೊಳ್ಳಿ, ತುಂಬ ಆಗೋಯಿತು. ಬಟ್ ಒಬ್ಬರು ಪ್ರೊಫೆಷ್ನಲ್ ಪ್ರೊಫೆಷ್ನಲ್ ಆಗಿರುವಂಥ ಒಬ್ಬ ಯಾರೋ ಗುರುಗಳ ಹತ್ರನೇ ನನ್ನನ್ನು ಸೇರಿಸಿದ್ರು. ನಾನೊಂದು ಮೂರು ನಾಲ್ಕು ವರ್ಷ ಅವ್ರ ಜೊತೆ ನಾನು ಕಲಿತೆ, ಆಯಿತಾ, ನಂಗೆ ಹೇಳ್ಕೊಟ್ರು. ಅದಾದಮೇಲೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಸಮ್ ರೀಸನ್ಸ್.
ಅದಾದಮೇಲೆ ಮತ್ತೆ ನನಗೆ ಕರಾಟೆ ಕಳಿಸಿದ್ರು, ಸ್ವಿಮ್ಮಿಂಗ್ ಕಳಿಸಿದ್ರು, ಎಲ್ಲ ಅರ್ಧಂಬರ್ಧ. ಆಮೇಲೆ ಡ್ಯಾನ್ಸ್ ಕ್ಲಾಸ್ಗೆ ಎಲ್ಲ. ಗೈಸ್, ನೀನು ಏನು ಮಾಡ್ತೀಯಾ, ಹೋಗ್ತೀಯಾ, ಹ್ಞೂ ಹೋಗು, ಮಾಡ್ತೀಯಾ ಮಾಡು. ಆಮೇಲೆ ನನ್ನ ಸ್ಕೂಲ್ ಡೇಸ್ ಆಗಿರ್ಬೋದು, ನನ್ನ ಕಾಲೇಜ್ ಡೇಸ್ ಆಗಿರ್ಬೋದು, ಆ್ಯಂಡ್ ಆಲ್ಸೋ ನನ್ನ ಕಾಂಬಿನೇಷನ್ ಆಫ್ ನನ್ನ ಪಿ ಯು ಸಿ ಇರ್ಬೋದು, ಡಿಪ್ಲೊಮೊ ಇರ್ಬೋದು, ಪ್ರತಿಯೊಂದು ನಾನೇ ಚೂಸ್ ಮಾಡ್ಕೊಂಡಿರೋದು, ನಾನೇ ಚೂಸ್ ಮಾಡಿರೋದು ಪ್ರತಿಯೊಂದು. ನಾನು ಸೈನ್ಸ್ ಮಾಡ್ತೀನಿ, ಸೈನ್ಸು ಸೈನ್ಸಲ್ಲಿ ನಾನು ಬಯೋನೇ ತೊಗೊಳ್ಳೋದು, ನಾನು ಬಯೋನೇ ತೊಗೊಂಡೆ. ಸೊ ಪ್ರತಿಯೊಂದೂ ನಾನೇನು ನಾನೇನೇನು ಇಷ್ಟಪಟ್ಕೊಂಡು ಹೋಗ್ತೀನಿ ಅದೆಲ್ಲದಕ್ಕೂ ನಮ್ಮಮ್ಮ ಸಪೋರ್ಟ್ ಮಾಡಿದ್ರು, ನಮ್ಮಪ್ಪನೂ ಕೂಡ ಸಪೋರ್ಟ್ ಮಾಡಿದ್ರು. ಒಂದು ಮೇನ್ ಥಿಂಗ್ ನಮ್ಮ ಅಪ್ಪನ ಬಗ್ಗೆ ಹೇಳಬೇಕು ಅಂತ ಅಂದರೆ, ಜಾಬು ನಂದು ಏನಾಯಿತು, ಕೊರೋನಾ ಟೈಮಲ್ಲಲ್ವ ಡಿಪ್ಲೊಮೊ ನಾನು ಎಕ್ಸಿಟ್ ಆಗಿದ್ದು, ಆಯಿತಾ. ಮತ್ತು ನೀವು ಕೊರೋನಾ ಟೈಮಲ್ಲಿ ಎಲ್ಲ ಫ್ರೀಯಾಗಿ ಎಲ್ಲರನ್ನೂ ಪಾಸ್ ಮಾಡಿ ಕಳಿಸಿದ್ರಲ್ಲ ಹಾಗೆ ಅಂತ ಅಂದ್ಕೋಬೇಡಿ. ಕಟ್ ಆಫ್ ಕೊರೋನಾ, ನಾವೇ ಪಾಸ್ ಮಾಡ್ಕೋಬೇಕು ಆ ಆ ಟೈಮಲ್ಲಿ ಹಾಗಿತ್ತು. ಅಂದರೆ ನಾವು ಫೈನಲ್ ಎಕ್ಸಾಮ್ ಬರೀಬೇಕು ಅಷ್ಟೊತ್ತಿಗೆ ಕೊರೋನಾ ಬಂತು, ಆಯಿತಾ. ಸೊ ಹೀಗಿತ್ತು. ಆವಾಗ ಆಯಿತು, ಹೊರಗಡೆ ಬಂದಾಯಿತು. ಇನ್ನು ಜಾಬಿಗೆ ಬರಬೇಕು ಅಂತಂದರೆ ಬ್ಯಾಂಗ್ಳೂರಿಗೆ ಬರೋಕ್ಕಾಗಲ್ಲ, ಕೊರೋನಾ ಫುಲ್ ಅಲ್ವಾ. ಸೊ ಹಾಗಾಗಿ ಅಲ್ಲೇ ಹಾವೇರಿಯಲ್ಲೇ ಜಾಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಯಾರಿಗಾದ್ರೂ ಒಂದು ಫಿಯರ್ ಇರುತ್ತಲ್ವ, ನಾನು ಫಸ್ಟಿಗೆ ಜಾಬಿಗೆ ಹೋಗ್ತಾಯಿದ್ದೀನಿ, ಒಂದು ಭಯ ಭಯ ಇರುತ್ತೆ. ಸೊ ಆಗಿರಲಿಲ್ಲ. ಮನೆಗೆ ಬಂದೆ, ನಂಗೆ ಆಗಲ್ಲ ಕೆಲ್ಸಕ್ಕೆ ಹೋಗೋಕ್ಕೆ, ನನಗೇನು ಅರ್ಥ ಆಗ್ತಿಲ್ಲ ಅಂತ ನಾನು ಬಂದೆ. ಆ್ಯಕ್ಚುಲಿ ನಾನು ಮಾಡಿದ್ದು ಡಿಪ್ಲೊಮಾ ಗೈಸ್, ಆಯಿತಾ. ಬಟ್ ನಾನು ಬೆಂಗ್ಳೂರಿಗೆ ಬರೋಕ್ಕಾಗ್ದಿರಾ ನನಗೆ ನಾನು ಫೈನಾನ್ಸ್ ಸೆಕ್ಟರಿಗೆ ಹೋಗಬೇಕಾಯ್ತು. ಸೊ ಹಾಗಾಗಿ ನಾನು ಇದ್ದ ಊರಲ್ಲೇ ನಾನು ಜಾಬ್ ಸ್ಟಾರ್ಟ್ ಮಾಡಿದ್ದು. ಸೊ ಬಂದೆ, ಆಗಲ್ಲ ಅಂತ ಹೇಳಿ ನಮ್ಮಪ್ಪ ಹೇಳಿದ್ದು ಒಂದೇ ಮಾತು, ಆಗುತ್ತೆ ನಿನ್ನ ಕೈಲಿ, ಆಗಲ್ಲ ಅಂತಲ್ಲ, ನೀನು ತುಂಬ ಹಠವಾದಿ, ನೀನು ನಿನ್ನ ಕೈಯಲ್ಲಿ ಆಗೇ ಆಗುತ್ತೆ, ಒಂದು ಸರಿ ಮುನ್ನುಗ್ಗು ಅಂತ ಹೇಳಿದ್ರು. ಗೈಸ್, ಅದು ಇನ್ನೂ ಕಿವೀಲಿ ಹಿಂಗೆ ಗುಯ್ ಅಂತಿದೆ. ಬೆಡ್ರೂಮಲ್ಲಿ ಕೂತಿದ್ರು, ಹೇಳಿದ್ರು. ಅವತ್ತೇ ಫಸ್ಟು ಅವತ್ತೇ ಲಾಸ್ಟು. ನಾನು ಏನೇ ಮಾಡಬೇಕಂದ್ರೂ ಮುನ್ನುಗ್ತಾ ಇರ್ತೀನಿ ಅಷ್ಟೇ. ಅದು ಆಗಲಿ ಬಿಡಲಿ, ನನ್ಗೆ ಗೊತ್ತಿರಲಿ ಗೊತ್ತಿಲ್ಲದೆ ಹೋಗಲಿ, ನಂಗೆ ಗೊತ್ತಿಲ್ಲ, ಎಲ್ಲನೂ ತಿಳ್ಕೊಂಡೇ ಹೋಗಬೇಕು ಅಂತೇನಿಲ್ವ, ಸೊ ನಂಗೆ ಗೊತ್ತಿಲ್ಲ, ಕಲ್ಕೊಳ್ಳೋಣ. ಸೊ ಅವಾಗಿಂದ ಪುಷಪ್. ನಮ್ಮ ಅಪ್ಪನ ಬಗ್ಗೆ ಹೇಳ್ಬೇಕಂದ್ರೆ ಅದೊಂದು ತುಂಬ ಇದೆ. ಆ್ಯಂಡ್ ಆಲ್ಸೋ ಅವ್ರು ನನ್ನ ಎಜುಕೇಷನ್ ಇದರಲ್ಲಿ ಎಲ್ಲದರಲ್ಲೂ ತುಂಬ ತುಂಬ ತುಂಬಾ ಸಪೋರ್ಟ್ ಮಾಡಿದ್ದಾರೆ. I am so happy to that, I am so lucky, ಆಯಿತಾ. ಸೊ ಅಮ್ಮ ಬಂದುಬಿಟ್ಟು ನನ್ನ ಒಂದು ಪ್ರತಿಯೊಂದಕ್ಕೂ ಗೈಸ್, ನಾನು ಯಾವುದಕ್ಕಂತ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಪ್ರತಿ ಒಂದಕ್ಕೂ ನಿಂಗೇನು ಬೇಕು ಏನು ಬೇಡ, ನಿಂಗೇನು ಇಷ್ಟ ಎಲ್ಲದನ್ನೂ ಓಕೆ ಗ್ರ್ಯಾಂಟೆಡ್ ಅಷ್ಟೇ. ನನಗೆ ನಿಜವಾಗ್ಲೂ ನಾನು ಅನ್ಕೋತಿರ್ತೀನಿ, ನಾನು ನಂಗೆ ಹೇಗೆ ಒಂಥರ ಪ್ಯಾಂಪರ್ ಮಾಡಿ ಬೆಳೆಸ್ಬಿಟ್ಟಿದ್ದಾರೆ ಅಂತ. ಲಾಸ್ಟ್ಗೆ ಒಂದೊಂದನ್ನೇ ಎಲ್ಲ ಹೇಳ್ಕೊಂಡು ಕೂತ್ಕೊಳಕ್ಕಾಗಲ್ಲ, ಒಂದೇ ಲೈನಲ್ಲಿ ಹೇಳಿಬಿಟ್ಟೆ, ನಾನು ಏನು ಇಷ್ಟಪಡ್ತೀನಿ ಎಲ್ಲದಕ್ಕೂ ನಂಗೆ ಗ್ರ್ಯಾಂಟ್ ಅಷ್ಟೇ, ಆಯಿತಾ. ಸೊ ನೀನು ಯೂಟ್ಯೂಬ್ ಮಾಡ್ತೀನಿ ಅಂದೆ, ಯೂಟ್ಯೂಬಿಗೆ ಸಪೋರ್ಟ್ ಮಾಡಿದ್ರು. ನೀವು ನೋಡಿರ್ಬೋದು ವೀಡಿಯೋಸಲ್ಲಿ ಆಲ್ಮೋಸ್ಟ್ ನಮ್ಮಮ್ಮನೇ ನನ್ನ ಫ್ರೆಂಡು. ನನ್ನ ಲೈಫಲ್ಲಿ ನಾನು ನಮ್ಮಮ್ಮನೇ ನನಗೆ ಕ್ಲೋಸ್ ಫ್ರೆಂಡು. ಓಕೆ, ನಾನು ಹೊರಗಡೆ ಹೋಗ್ಬೇಕಂದ್ರೆ ಅಮ್ಮನ ಜೊತೆಗೆ. ಸೊ ಫ್ರೆಂಡ್ಸ್ ತುಂಬ ಲಿಮಿಟೆಡ್ ಫ್ರೆಂಡ್ಸ್ ನನಗೆ, ಆಯಿತಾ. ನಾನು ಚೌಕಟ್ಟು ಹಾಕೊಂಡ್ಬಿಟ್ಟಿದ್ದೆ, ನಂಗೆ ಚಿಕ್ಕ ವಯಸ್ಸಿಂದ ನಾನು ಹಾಗೆ. ಸೊ ಒಂದು ಚೌಕಟ್ಟು ಹಾಕೊಂಡ್ಬಿಟ್ಟಿದ್ದೆ ನಾನು.
ಸೊ ಎಲ್ಲೇ ಹೋಗ್ಬೇಕಂದ್ರು, ಎಲ್ಲೇ ಬರಬೇಕಂದ್ರು, ಹೊರಗಡೆ ಹೋಗ್ಬೇಕಂದ್ರೂ ನನ್ನ ಲೈಫಲ್ಲಿ ಒಂದೇ ಒಂದು ಸರಿನೋ ಎರಡು ಸರಿ ಅಷ್ಟೇ ಗಾಯ್ಸ್ ನಾನು ಟ್ರಿಪ್ಪಿಗೆ ಹೋಗಿದ್ದು ಫ್ರೆಂಡ್ಸ್ ಜೊತೆಗೆ ಅಂತ. ಅದು ಯಾವಾಗ ಅಂದರೆ ನಾನು ಜಾಬ್ ಮಾಡೋ ಟೈಮಲ್ಲಿ ಹೋಗಿರೋದು ನಾನು. ಸೊ ಈ ಥರ ಇತ್ತು. ಸೊ ಒಂದು ರೀಲ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಮ್ಮಮ್ಮ ನಂಗೆ ಅಷ್ಟೊಂದು ಸಪೋರ್ಟ್ ಮಾಡೋರು. ಸೊ ಖುಷಿ ಆಗುತ್ತೆ ನನಗೂ ಕೂಡ. ಈವನ್ ದೋ ಲಾಸ್ಟಲ್ಲಿ ಏನಾಯಿತು ಅಂದರೆ, ಈವನ್ ಇಷ್ಟಪಟ್ಟಿದ್ದ ಹುಡುಗನ ಜೊತೆಗೇ ಮನೇಲಿ ಮಾತಾಡಿ ಮದುವೆಗೆ ಒಪ್ಪಿಸಿ, ಅಪ್ಪನ್ನ ಅಣ್ಣನ್ನ ಎಲ್ಲ ಒಪ್ಪಿಸಿ, ಅದಕ್ಕೂ ಕೂಡ ನಮ್ಮಮ್ಮ ನಂಗೆ ಲಾಸ್ಟಿಗೆ ಸಪೋರ್ಟ್ ಮಾಡಿದ್ರು. ಸೊ ಅದೊಂದು ಏನು ಅಂದರೆ ಒಂದು ಒಂದು ರೀತೀಲಿ ಬೇಜಾರು ಆ್ಯಂಡ್ ಇನ್ನೂ ಒಂದು ರೀತೀಲಿ ಖುಷಿನೂ ಆಗುತ್ತೆ. ಏನು ಹೇಳೋದು, ಬೇಜಾರು ಏನಕ್ಕೆ ಅಂತಂದರೆ ಪೇರೆಂಟ್ಸ್ ಪೇರೆಂಟ್ಸ್ ಅಲ್ವಾ, ಸೊ ಅಂತ ಒಂದು ರೀತೀಲಿ ಒಂದು ಕಡೆ ಬರುತ್ತೆ. ಇನ್ನೊಂದು ರೀತೀಲಿ ಏ ನಾನು ಇಷ್ಟಪಟ್ಟಿದ್ದನ್ನು ನನಗೆ ಕೊಟ್ಟರಲ್ವಾ, ಸೊ ಆ ಆ ರೀತಿಯೂ ಬರುತ್ತೆ. ಸೊ ಓವರಾಲ್ ನೋಡಬೇಕು ಅಂದರೆ she is everything and she is God gifted. Not ನಾನು ನನಗೆ ಅವರು ಗಿಫ್ಟ್ ಕೊ ಗಿಫ್ಟ್ ಕೊಟ್ಟಿರೋ ಥರ ಗಾಡು. ಸೊ ಹಾಗೆ ಸೊ ನಾನು ಏನು ಮಾತಾಡ್ತಿದ್ದೀನಿ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ that's it. So ಇವತ್ತು ನಮ್ಮ ಅಮ್ಮನ ಬರ್ಡೇ, ಸೊ ನೀವು ಕೂಡ ನಮ್ಮ ಅಮ್ಮಂಗೆ ವಿಶ್ ಮಾಡಿ ಅಂತ ಹೇಳ್ತಾ ನಾನು ಒಂದು ಒಂದನ್ನು ಮಾತಾಡಿ ಈ ಥರ ಮಾತಾಡಬೇಕು, ಒಂದು ಲಾಗಲ್ಲಿ ಹೇಳ್ಕೋಬೇಕು ಅನ್ನೋ ಒಂದು ಆಸೆ ತುಂಬ ಇತ್ತು. ಸೊ ಹೇಳ್ಕೊಂಡಿದ್ದೀನಿ ಅಷ್ಟೇ ಗಾಯ್ಸ್. ಎಲ್ಲರೂ ಹೋಗಿ ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಬಹುದು, ಅಮೃತಧಾರೆ ಅನ್ ಅಕೌಂಟ್ ನಾನು ಅಟ್ಯಾಚ್ ಮಾಡಿದ್ದೀನಿ ಆಲ್ರೆಡಿ. ಸೊ ನೀವು ಕೂಡ ಹೋಗ್ಬಿಟ್ಟು ಆ ರೀಲ್ಸ್ಗಳನ್ನೆಲ್ಲ ನೋಡ್ಬೋದು. ಹಳೇಗ ಆಗಿದ್ದಾವೆ, ಬಟ್ ರೀಸೆಂಟಾಗಿ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ ಕೆಲವೊಂದು ವೀಡಿಯೋಸ್ನ, ಹೋಗ್ಬಿಟ್ಟು ನೋಡಿ ಆಯಿತಾ. ಅಷ್ಟೇ ಗೈಸ್, ಏನೇನಿಲ್ಲ. ಇನ್ನೂ ಹೇಳೋದಿದ್ರೆ ಮತ್ತು ಕೆಲವೊಂದು ತುಂಬ ಹೇಳೋದಿದೆ. ಸೊ ಹೇಳ್ಕೊಂಡೋದ್ರೆ ತುಂಬ ಮೆಮೊರೀಸ್ ಇದೆ. ಒಂದೊಂದ್ಸರಿ ನೆನ್ಸ್ ಅಂದರೆ ಏನೋ ಒಂದು ನೆನೆಸ್ಕೊಂಡ್ರೆ, ಏನೋ ಒಂದು ಏನೋ ಒಂದು ಪಾಯಿಂಟಿಗೆ ಜಲಕ್ ಅಂತ ಬಂದು ಹೋದರೆ ಒಂಥರ ಏನೋ ಫೀಲ್ ಬ್ಯಾಡ್ ಅನ್ಸ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, that's it.
Happy birthday to you.
Happy birthday.
Happy birthday to you. Happy birthday to you. ನನ್ನ ಹೆಂಡತಿ ಸುಮಾ.
Thank you Suresh Reddy.
Okay, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಅಮ್ಮ, wish you very happiest birthday to you and okay, love you all, bye bye, good night.